ಇವರುಗಳಿಗೆ ಕೇಂದ್ರದ ಬಳಿ ನೆರೆ ಪರಿಹಾರ ಕೇಳೋ ತಾಕತ್ತಿಲ್ಲ. ನೆರೆ ಪರಿಹಾರದ ವಿಷಯದಲ್ಲಿ ಮತ್ತೆ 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 ಲಜ್ಜೆಗೆಟ್ಟ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಿಜಕ್ಕೂ ಆಶ್ಚರ್ಯ ಆಗತ್ತೆ, ಹೇಗೆ ಇಷ್ಟು ಬೇಜವಾಬ್ದಾರಿಯಿಂದ ಹೇಳಿಕೆ ಕೊಡೋದಕ್ಕೆ ಸಾಧ್ಯ ಅಂತ. ಕೇಂದ್ರದ ಹತ್ರ ಹೋಗಿ ಆ, ಏನು ಗಟ್ಟಿಯಾಗಿ ಕೂತು ಯಾರು ಕೂಡ ನೆರೆ ಪರಿಹಾರ ಕೇಳ್ತಾ ಇಲ್ಲ. ಆದ್ರೆ ಪರಿಹಾರದ ವಿಚಾರದಲ್ಲಿ ಲಜ್ಜೆಗೆಟ್ಟ ಹೇಳಿಕೆಗಳನ್ನ ಮಾತ್ರ ಕೊಡ್ತಾ ಇದ್ದಾರೆ. ಸಂಸದರು ಹೇಳಿಕೆ ಕೊಟ್ಟಿದ್ದನ್ನ ನೋಡಿದ್ವಿ. ಈಗ ಡಿಸಿಎಂ ಸವದಿ ಉದ್ದಟತನದ ಹೇಳಿಕೆ ಕೊಟ್ಟಿದ್ದಾರೆ. ಸಂತ್ರಸ್ತರಿಗೆ ನೆರವಾಗ್ಲಿಲ್ಲ, ಆದ್ರೆ ಬಾಯಿ ಮಾತ್ರ ಸಿಕ್ಕಾಪಟ್ಟೆ ಬಡಾಯಿ ಅನ್ನೋ ಪರಿಸ್ಥಿತಿ. ಬರೀ ಪ್ರಧಾನಿಗಳನ್ನ ಹೊಗಳಿದ್ದಷ್ಟೇ ಡಿಸಿಎಂ ಸವದಿ ಅವರ ಕೆಲಸ. ಬರೀ ನೀತಿ ಪಾಠ ಹೇಳೋದ್ರಲ್ಲೇನೆ ಪ್ರತಾಪ ತೋರಿಸಿದ್ದಾರೆ ಸಿಂಹ. ಇನ್ನು ಮೊನ್ನೆ ಸಂಸದ ತೇಜಸ್ವಿ ಸೂರ್ಯ ಕೂಡ ಉದ್ದಟತನದ ಹೇಳಿಕೆ ಕೊಟ್ಟಿದ್ರು. ನಿನ್ನೆ ಸಚಿವ ಮಾಧುಸ್ವಾಮಿ ಸ್ವಲ್ಪ ದರ್ಪದ ಹೇಳಿಕೆ ಕೊಟ್ಟಿದ್ರು. ಇವತ್ತು ಸಿಎಂ ಬಿಎಸ್ವೈ, ಪ್ರತಾಪ್ ಸಿಂಹ, ಸವದಿ ಇದೆಲ್ಲದಕ್ಕೂ ಕೂಡ ತಾಳ ಹಾಕಿದ್ದಾರೆ. ನೆರೆ ಪರಿಹಾರ ತರೋದಕ್ಕಾಗ್ಲಿಲ್ಲ ಅನ್ನೋ ವಿಚಾರ ರಾಜ್ಯ ಬಿಜೆಪಿ ಸರ್ಕಾರವನ್ನ ಪ್ರಬಲವಾಗಿ ಕಾಡ್ತಾ ಇದೆ, ರಾಜ್ಯ ಬಿಜೆಪಿ ನಾಯಕತ್ವವನ್ನ ಕೂಡ ಕಾಡ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಕೊಡ್ತಾ ಇರುವಂತಹ ಹೇಳಿಕೆ ಉದ್ದಟತನವನ್ನ ತೋರಿಸ್ತಾ ಇದೆ. ಲಕ್ಷ್ಮಣ್ ಸವದಿ, ಪ್ರತಾಪ್ ಸಿಂಹ, ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಇವರೆಲ್ಲ ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ನಿಜಕ್ಕೂ ಸಂತೈಸೋ ರೀತಿನಲ್ಲಿ ಇಲ್ಲ. ಬದಲಾಗಿ ತಮ್ಮ ಉದ್ದಟತನವನ್ನ ಅಥವಾ ತಮ್ಮ ಬಲಹೀನತೆಯನ್ನ ಮರೆಮಾಚಿಕೊಳ್ಳೋದಕ್ಕೆ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರಾ ಅನ್ನೋ ಅನುಮಾನ ಜನರಲ್ಲಿ ಹುಟ್ಟುತ್ತಾ ಇದೆ. ನೆರೆ ಬಂದು ಸಾವಿರಾರು ಜನರ ಮನೆ, ಆಸ್ತಿ ಪಾಸ್ತಿ, ಬದುಕುಗಳೇ ಕೊಚ್ಕೊಂಡು ಹೋಗಿದ್ರು ಕೂಡ ಇವ್ರ ಕಡೆಯಿಂದ ಏನಾಯ್ತು? ಕೇಂದ್ರ ಸರ್ಕಾರದಿಂದ ಬಿಡಿಗಾಸು ಪರಿಹಾರ ಸಿಕ್ಲಿಲ್ವಲ್ಲ, ಹಾಗಾದ್ರೆ ಯಾಕೆ? ಅತ್ಯಂತ ಹೆಚ್ಚು ಸಂಸದರನ್ನ karnataka ದಿಂದ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಪಕ್ಷದ ಕಡೆಯಿಂದ ಕೇಂದ್ರದಿಂದ ನಮ್ಗೆ ಒಂದೇ ಒಂದ್ ರೂಪಾಯಿ ಪರಿಹಾರ ಬಂದಿಲ್ವಲ್ಲ ಅಂತ ಕೇಳೋದು ಜನಗಳ ಹಕ್ಕು. ಆದ್ರೆ ಜನಪ್ರತಿನಿಧಿಗಳಾಗಿ, ಸಂಸದರುಗಳಾಗಿ ಇವರೆಲ್ಲರೂ ಕೂಡ ಆ ಬಗ್ಗೆ ಪ್ರಯತ್ನ ಮಾಡ್ಬೇಕು. ಆದ್ರೆ ಅದರ ಬದಲಾಗಿ ಉದ್ದಟತನದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಜನರಲ್ಲಿ ಇನ್ನಷ್ಟು ಅಸಮಾಧಾನಕ್ಕೆ ಕಾರಣವಾಗಿದೆ.
ಮನೆ ಕಟ್ಟಿಸ್ಕೊಡ್ಲಿಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಲ್ವಾ? ಹತ್ತು ಸಾವಿರ ರೂಪಾಯಿ ಮನೆಗೆ ನೀರು ನುಗ್ಗಿದವ್ರಿಗೆ ಕೊಡ್ತಾ ಇದಾರೆ ಅಲ್ವಾ? ಇದು ಸ್ಪಂದನೆ ಅಲ್ವಾ? ಹಾಗಾದ್ರೆ ಯಾವ ರಾಜ್ಯನೂ ಮಾಡಿಲ್ಲ. ಒಂದ್ ನಿಮಿಷ, ಇನ್ನು ಯಾರ ಮನೆಗೆ ಹಾನಿಯಾಗಿದೆ ಅವ್ರಿಗೆ ತಕ್ಷಣಕ್ಕೆ ಎನ್ ಡಿ ಆರ್ ಎಫ್ ಅಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿವರೆಗೂ ಕೊಡೋಕೆ ಅನುದಾನ ಇದೆ. ನಾವು ಧಾರಾಳವಾಗಿ ಅದ್ರ ಬಗ್ಗೆ ನೀವು ಏನು ಅಸೆಸ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳಿದ್ದು. ನೀವು ಇಲ್ಲೇ ಹುಣಸೂರಿಗೆ ಹೋಗಿ, ಪಿರಿಯಾಪಟ್ಟಣಕ್ಕೆ ಹೋಗಿ, ಕೊಡಗಿಗೆ ಹೋಗಿ ಯಾರ ಮನೆಗಾರು ಬಂದಿಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. ಕೇಂದ್ರ ಸರ್ಕಾರ ಪರಿಹಾರ ಕೊಡಲ್ಲ. N D R F, S D R F ಅಂತಂದ್ರೆ national disaster fund response fund ಹಾಗೂ ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಅಂತಂದ್ರೆ ಕೊಡುವಂತಹ ಸಹಾಯಧನವೇ ಹೊರತು ಅದು ಪರಿಹಾರ ಅಲ್ಲ. ಇನ್ನು karnataka ಸಂಸದರು ಏನ್ ಮಾಡಿದರೆ, ಮೋದಿ ಎದುರುಗಡೆ ಹೋಗಿ ಧೈರ್ಯ ಅಲ್ವಾ? ಏನ್ ಹನ್ನೊಂದು ರಾಜ್ಯಗಳಲ್ಲಾಗಿದೆ, ಇಲ್ಲಿ ಬಂದು ಧೈರ್ಯ ಇಲ್ಲ. ಈ ತರ ಶಬ್ದಾಡಂಬರವನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಹದಿನೇಳು ಜನ ಇದ್ದ ಬಿಜೆಪಿ ಸಂಸದರು ಇಪ್ಪತ್ತೈದು ಆಗಿದ್ದಾರೆ ಅಂತಂದ್ರೆ ಕೆಲಸ ಮಾಡಿದ್ದಾರೆ ಅಂತಲೇ ಅರ್ಥ.
ಇವತ್ತು ಪ್ರತಿ ಬಾರಿ ರಾಜ್ಯ ಸರ್ಕಾರ ಹಿಂದೆ ಆಗಿದ್ರೆ ಯಾವುದೇ ರೀತಿ ಸಮಸ್ಯೆ ಆಯಿತು ಅಂದ್ರೆ ಕೇಂದ್ರ ಸರ್ಕಾರದ ಹತ್ರ ಹೋಗಿ ಇವತ್ತು ಹಣ ಕೊಡಿ ಅಂತ ಕೇಳುವಂತ ಪರಿಸ್ಥಿತಿ ಇರ್ತಿತ್ತು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಮೋದಿಯವರು ಬಂದ್ಮೇಲೆ ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದ್ಮೇಲೆ ರಾಜ್ಯ ಸರ್ಕಾರಗಳ ಹತ್ರನೇ ಸಾಕಷ್ಟು ದುಡ್ಡಿದೆ. ಇದರಲ್ಲಿ ಕೇಂದ್ರದಿಂದ ನೆರೆ ಬಂದಿಲ್ಲ ಅನ್ನೋದಷ್ಟನ್ನೇ ರಾಜಕೀಯ ಮಾಡಕ್ ಹೊರಟಿರೋದೇ ಹೊರತು ನೆರೆನೇ ಬಂದಿಲ್ಲ ಅಂದಿದ್ರೆ ನಾವು ಪ್ರತಿಭಟನೆ ಮಾಡಿರ್ತಿದ್ವಿ. ಅದು ಇಲ್ಲಿ ಇರಬೇಕಾಗಿರುವಂತ, ಗಮನಿಸಬೇಕಾಗಿರುವಂತ ಸಂಗತಿ ಅಷ್ಟೇ.
ಪ್ರಧಾನಮಂತ್ರಿಗಳು ಬರಬೇಕು ಅಂತಕ್ಕಂಥದ್ದು ಅಪೇಕ್ಷೆ ಇರ್ಬೋದು, ಇಲ್ಲ ಅಂತ ಹೇಳೋದಲ್ಲ, ನಾನು ಕೂಡ ಒಪ್ತೀನಿ. ಸಾಕಷ್ಟು ಪ್ರಧಾನಮಂತ್ರಿಗಳಿಗೆ ಅವ್ರದೇ ಆಗಿರ್ತಕ್ಕಂಥ ಒತ್ತಡ ಇರ್ತದೆ. ಅದರ ಪೂರಕವಾಗಿ ಹಣಕಾಸು ಸಚಿವರು ಬಂದೋಗಿದ್ದಾರೆ, ಗೃಹ ಸಚಿವರು ಬಂದೋಗಿದ್ದಾರೆ, ಇಲ್ಲಿ ಅಧಿಕಾರಿಗಳ ತಂಡ ಕಳಿಸಿದ್ದಾರೆ, ಅಧ್ಯಯನ ಮಾಡಿದ್ದಾರೆ, ಅಧ್ಯಯನ ವರದಿ ತಗೊಂಡೋಗಿದ್ದಾರೆ. ಕೆಲವೇ ದಿನದಲ್ಲಿ ನಮ್ಗೆ ಹಣ ಬರುತ್ತೆ. ಈಗ ಮುಖ್ಯಮಂತ್ರಿಗಳನ್ನೇ ಎಲ್ಲ ಕಡೆನೂ ಹೋಗೋಕ್ಕಾಗೋದಿಲ್ಲ.
ಹೌದು
ಅಲ್ಲಿರ್ತಕ್ಕಂಥ ಅವ್ರ ಮಂತ್ರಿಮಂಡಲದಲ್ಲಿ ಯಾರಾದರೂ ಹೋಗಿ ಕೆಲಸ ಮಾಡಿದರೆ ಅದು ಕೆಲಸನೇ ಅದು.
ಹೌದು ಸರ್, ಖಂಡಿತ.
ಅದಕ್ಕೆ ಪ್ರಧಾನಮಂತ್ರಿಗಳನ್ನೇ ಬರಬೇಕು ಅಂತಲ್ಲ, ನಮಗೆ ಬರಬೇಕಾಗಿದೆ ಹಣ ನಮಗೆ ಖಂಡಿತವಾಗಿ ಬರುತ್ತೆ.
ಯಾವಾಗ ಬರ್ಬೋದು ಸರ್? ಯಾವಾಗ ಬರ್ಬೋದು ಪರಿಹಾರ? ರಾಜ್ಯಕ್ಕೆ ಬರ್ಬೇಕಾದಂತ ಪರಿಹಾರ ಯಾವಾಗ ಬರ್ಬೋದು?
ಕೆಲವೇ ದಿನದ ಕೆಲವೇ ದಿವಸದಲ್ಲಿ ಬರುತ್ತೆ.
ಹದಿನೈದು ದಿನ, ಇಪ್ಪತ್ತು ದಿನ?
ನಾನು ಡೇಟ್ ಹೇಳಿಕ್ ಹೋಗೋದಿಲ್ಲ, ಕೆಲವೇ ದಿನದಲ್ಲಿ ನಮಗೆ ದುಡ್ಡು ಬರುತ್ತೆ, ನಮಗೆ ಹಣ ಆಗೋದಿಲ್ಲ, ಅದು ನನಗೆ ಆತ್ಮವಿಶ್ವಾಸ.
ಕೆಲವೇ ದಿನದಲ್ಲಿ ಪರಿಹಾರ ಬರುತ್ತೆ ಅಂತ ಲಕ್ಷ್ಮಣ ಸವದಿ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಆ ಧ್ವನಿಯಲ್ಲಿ ಅಂತ ಖಚಿತತೆ ಜನಗಳಿಗೆ ಕಾಣ್ತಾ ಇಲ್ಲ. ಇಷ್ಟೆಲ್ಲ ಆಗಿದ್ರು ಕೂಡ ಬಿಹಾರದಲ್ಲಿ ಏನೋ ಸಮಸ್ಯೆ ಆಯ್ತು, ಅಲ್ಲಿಗೆ ಕಡೆ ಪಕ್ಷ ಟ್ವಿಟರ್ ಮೂಲಕ ಸ್ಪಂದನೆ ಬಂತು, ಆದ್ರೆ karnataka ಕ್ಕೆ ಯಾಕಿಲ್ಲ ಅನ್ನೋ ಪ್ರಶ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ಸೇರಿದಂತೆ ಎಲ್ಲ ಕಡೆ ಹರಿದಾಡ್ತಾ ಇದೆ. karnataka ಕ್ಕೆ ಯಾಕೆ ಪರಿಹಾರ ಇಲ್ಲ, ಸ್ಪಂದನೆ ಇಲ್ಲ ಅನ್ನುವ ಜನಸಾಮಾನ್ಯನ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಆದ್ರೆ ಬಿಜೆಪಿ ನಾಯಕರುಗಳ ಹೇಳಿಕೆಯಲ್ಲಿ ಸಾಕಷ್ಟು ಉದ್ದಟತನ ಕಾಣ್ತಾ ಇದೆ.
ಲಕ್ಷ ರೂಪಾಯಿ ಮನೆ ಕಟ್ಟಿಸ್ಕೊಡ್ಲಿಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಹತ್ತು ಸಾವಿರ ರೂಪಾಯಿ ಮನೆಗೆ ನೀರು ನುಗ್ಗಿದವ್ರಿಗೆ ಕೊಡ್ತಾ ಇದಾರಲ್ವಾ, ಇದು ಸ್ಪಂದನೆ ಅಲ್ವಾ? ಹಾಗಾದ್ರೆ ಯಾವ ರಾಜ್ಯನೂ ಮಾಡಿಲ್ಲ. ಒಂದ್ ನಿಮಿಷ, ಇನ್ನು ಯಾರ ಮನೆಗೆ ಹಾನಿಯಾಗಿದೆ ಅವ್ರಿಗೆ ತಕ್ಷಣಕ್ಕೆ ಎನ್ ಡಿ ಆರ್ ಎಫ್ ಅಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿವರೆಗೂ ಕೊಡೋಕೆ ಅನುದಾನ ಇದೆ. ನಾವು ಧಾರಾಳವಾಗಿ ಅದ್ರ ಬಗ್ಗೆ ನೀವು ಏನು ಅಸೆಸ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳಿದ್ದು. ನೀವು ಇಲ್ಲೇ ಹುಣಸೂರಿಗೆ ಹೋಗಿ, ಪಿರಿಯಾಪಟ್ಟಣಕ್ಕೆ ಹೋಗಿ, ಕೊಡಗಿಗೆ ಹೋಗಿ ಯಾರ ಮನೆಗಾರು ಬಂದಿಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. ಕೇಂದ್ರ ಸರ್ಕಾರ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ political bureau chief Chidanand Patel phone ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಪ್ರತಾಪ್ ಸಿಂಹ ಅವರು ಹುಣಸೂರು ಕೊಡಗು ವಿಚಾರ ಹೇಳ್ತಾ ಇದ್ದಾರೆ. ಕೇವಲ ಅಲ್ಲಷ್ಟೇ ಅಲ್ಲ, ಇಡೀ ಉತ್ತರ karnataka, ಮುಕ್ಕಾಲು ಭಾಗ karnataka ಈ ನೆರೆಯಿಂದ ಮುಳುಗಿ ಹೋಗಿದ್ದನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಾರಿ karnataka ಕ್ಕೆ ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಬಂದಿರತಕ್ಕಂತ ಪ್ರಳಯ ಸದೃಶ ಪ್ರವಾಹ. ಸೊ ಇದಕ್ಕೆ ಸಮರೋಪಾದಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ಏನ್ ನೆರವು ಬಂದಿದೆ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಯಾಕೆ ಇಷ್ಟೊಂದು ಡಿಫೆನ್ಸಿವ್ ಆಗ್ತಾ ಇದ್ದಾರೆ ಬಿಜೆಪಿ ಕಡೆಯಿಂದ ಪಕ್ಷದ ಪರವಾಗಿ ಅಂತ?
ಶ್ರೀಲಕ್ಷ್ಮಿ ರಾಜ್ಕುಮಾರ್, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆಯ್ಕೆಯಾಗುವ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳು, ಅದರಲ್ಲೂ ಬಿಜೆಪಿಯ ಜನಪ್ರತಿನಿಧಿಗಳ ಹೇಳಿಕೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಹೇಳಿಕೆಯನ್ನು ಈಗ ಕೊಡ್ತಿದ್ದಾರೆ. ಒಬ್ರು ಹೇಳ್ತಾರೆ, ಆ ಸಂಸದ ಆ, ತೇಜಸ್ವಿ ಸೂರ್ಯರವರು ಆ, ರಾಜ್ಯದಲ್ಲೇ ಸಾಕಷ್ಟು ಹಣ ಇದೆ, ಇಲ್ಲೇ ಖರ್ಚು ಮಾಡ್ತೀವಿ, ಕೇಂದ್ರದ ಸಹಾಯ ಬೇಡ, ನೆರವು ಬೇಡ ಅಂತ ಹೇಳ್ತಾರೆ. ಆ ಮುಖಾಂತರ ಮತ್ತೊಂದು ಕಡೆ ಇದೇ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಮತ್ತೊಂದು ಕಡೆ ಮೈಸೂರು ಮೈಸೂರು ಮತ್ತು ಕೊಡಗು ಸಂಸದ ಪ್ರತಾಪ್ ಸಿಂಹರವರು ಆ ಪ್ರಧಾನಿ ನರೇಂದ್ರ ಮೋದಿಯನ್ನ ದೇವರಂತೇಳಿ ನೆರೆ ವಿಚಾರದಲ್ಲಿ ಸಹಾಯ ಅಷ್ಟೇ ಮಾಡ್ಬೋದು, ಅಂದ್ರೆ ಫೋರ್ಸ್ ಮಾಡಂಗಿಲ್ಲ ಅನ್ನೋ ಮುಖಾಂತರ ಹಿಮ್ಮುಖವಾಗಿ ಮಾತನಾಡ್ತಾರೆ. ಮತ್ತೊಂದು ಕಡೆ ಡಿ ಸಿ ಎಂ ಲಕ್ಷ್ಮಣ್ ಸವದಿ ಕೂಡ ನೆರೆ ಪರಿಹಾರ ವಿಚಾರದಲ್ಲೂ ಕೂಡ ಏನು ಕೇಂದ್ರ ಸರ್ಕಾರನ ಹೊಣೆಗೇಡಿ ಮಾಡಬೇಡಿ ಅಂತ ಹೇಳ್ತಾರೆ. ಅಂದ್ರೆ ರಾಜ್ಯದಿಂದ ಆಗ್ತಕ್ಕಂಥ ತೆರಿಗೆ ಹಣ ಕೂಡ ನಾವು ಕೇಂದ್ರಕ್ಕೂ ಪಾಲಾಗುತ್ತೆ, ಆ ತೆರಿಗೆ ಹಣದಲ್ಲೇ ಒಂದಷ್ಟು ರಾಜ್ಯಕ್ಕೂ ಕೂಡ ಕೊಡ್ಬೋದು. ಜೊತೆಗೆ ಕೇಂದ್ರ ಸರ್ಕಾರ ನೆರವು ನೀಡೋದು ಇಂಥ ಸಂದರ್ಭದಲ್ಲಿ ಮಾನವೀಯತೆ ಕೂಡ, ಇದನ್ನ ಅವರು ಒತ್ತಾಯ ಮಾಡಿ ಕೇಂದ್ರಕ್ಕೆ ಸರಿಯಾದ ರೀತಿಯ ವರದಿಯನ್ನು ಕೊಟ್ಟು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರನ್ನ ಮನವೊಲಿಸಿ ಹಣವನ್ನು ತರುವ ಬದಲು ಇದೀಗ ನೆರೆ ಬಂದಿದ್ದೇ ಎಲ್ಲ ಒಂದ್ ಕಡೆ ಸರಿ ಅನ್ನೋ ರೀತಿ ಮತ್ತು ನಿರ್ಲಜ್ಜ ರೀತಿಯಲ್ಲಿ ಮತ್ತು ಅಸಹಾಯಕ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆ ಮುಖಾಂತರ ಕೇಂದ್ರ ಸರ್ಕಾರವನ್ನು ಮತ್ತು ಕೆಲವು ವ್ಯಕ್ತಿಗಳನ್ನ ಓಲೈಕೆ ಮಾಡುವ ಪ್ರಯತ್ನಕ್ಕೆ ಕೈ ಹಾಕ್ತಿದ್ದಾರೆ. ಇವರಿಗೆ ಮತ ಹಾಕಿದಂತ ಮತದಾರರನ್ನ ಇವರು ಮರಿತಾ ಇದ್ದಾರೆ ಅಂತ ಹೇಳ್ಬೋದು.
ಆಲ್ ರೈಟ್, ಡೈರೆಕ್ಟ್ ಆಗಿ ಸಂಪರ್ಕದಲ್ಲಿರಿ ಚಿದಾನಂದ್ ಪಟೇಲ್. ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು, ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾಂಗ್ರೆಸ್ ಕಡೆಯಿಂದ ಯಾವ ರೀತಿಯ ರಿಯಾಕ್ಷನ್ ಇದೆ? ಪರಿಹಾರ ಕೇಳದ ಸಂಸದರ ಬಕೆಟ್ ಪಾಲಿಟಿಕ್ಸ್ ಅಂತ ಕಟು ಟೀಕೆಯನ್ನ ಮಾಡಲಾಗ್ತಾ ಇದೆ. ಬಿಜೆಪಿ ನಾಯಕರ ವಿರುದ್ಧ ಕಾಂಗ್ರೆಸ್ ಕೆಂಡಾಮಂಡಲವಾಗಿದೆ. ಸಂಸದ ಪ್ರತಾಪ್ ಸಿಂಹಗೆ ಎಚ್ ಕೆ ಪಾಟೀಲ್, ಈಶ್ವರ್ ಖಂಡ್ರೆ ಕ್ಲಾಸ್ ತಗೊಂಡಿದ್ದಾರೆ. ನೆರೆ ಪರಿಹಾರದ ವಿಚಾರದಲ್ಲಿ ಆಗಿರ್ತಕ್ಕಂಥ ಮಾತುಗಳಿಗೆ ಪರಿಹಾರ ಕೇಳ್ತಾ ಇಲ್ಲ, ಇದು ಬಕೆಟ್ ಪಾಲಿಟಿಕ್ಸ್ ಅನ್ನೋ ರೀತಿನಲ್ಲಿ ಮಾತನಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ಎಚ್ ಕೆ ಪಾಟೀಲ್ ಮತ್ತು ಈಶ್ವರ್ ಖಂಡ್ರೆ ಕೆಂಡಾಮಂಡಲವಾಗಿದ್ದಾರೆ. ಸಂಸದ ಪ್ರತಾಪ್ ಸಿಂಹಗೆ ಕ್ಲಾಸ್ ತಗೊಂಡಿದ್ದಾರೆ. ಸೊ ಯಾರ್ಯಾರು ಯಾರು ಖಂಡಿಸ್ತಾರೆ, ಯಾರು ಡಿಫೆನ್ಸ್ ಮಾಡ್ಕೋತಾರೆ ಅನ್ನೋದಕ್ಕಿಂತ ಡಿಫೆಂಡ್ ಮಾಡ್ಕೋತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಹೇಳುತ್ತೆ. karnataka ದ ಜನಸಾಮಾನ್ಯ ಕೇಳ್ತಾ ಇರೋದು, ಕೊಚ್ಕೊಂಡೋಗಿರ್ತಕ್ಕಂಥ ಸಾವಿರಾರು ಲಕ್ಷಾಂತರ ಬದುಕುಗಳನ್ನ ಮರುನಿರ್ಮಾಣ ಮಾಡೋದಕ್ಕೆ ನೀವುಗಳೆಲ್ಲ ಏನ್ ಮಾಡಿದಿರಿ ಅನ್ನೋ ಪ್ರಶ್ನೆ.
ಮೋದಿನ ಬೇದ್ರೆ ದೇವ್ರನ್ನ ಬೇದಂಗ ಹೋಲಿಕೆ ಏನೋ ಒಂದು ಸಮಾನ ಬೇಡವಾ? ಏನ್ ಭಯ ಹುಟ್ಟಿಸೋದಕ್ಕೆ ಪ್ರಯತ್ನ ಮಾಡ್ತೀರಿ? ರಾಜಕಾರಣಿಯನ್ನ, ಒಬ್ಬ ನಾಯಕನನ್ನ ಯಾವ ಎತ್ತರದ ಮಾತು ಮಾತಾಡಿ ಜನರನ್ನ ಮೌನಗೊಳಿಸ್ಬೇಕಂತೀರಿ. ನೀರಲ್ಲಿ ಬಹಳ ದಿವಸ ಜನ ನಿಂತಿರ್ತಕ್ಕಂಥದ್ದು, ಅವ್ರಿಗೆ ಇವತ್ತು ನೆಲೆ ಇಲ್ಲ, ನೆರಳಿಲ್ಲ. ಅವ್ರಿಗೆ ಏನ್ ಮಾಡಬೇಕು? ಅವರು ಕಣ್ಣೀರು ಒರೆಸುವ ಕೆಲಸ ಸಹಿತ ಮಾಡಲಿಲ್ಲ. ಮೋದಿನ ಬೈಯೋದಲ್ಲ, ಮೋದಿನ ಜನ ನೆನಪಾರ್ತಾ ಇದ್ದಾರೆ. ನಿಮ್ಮ ಮಂತ್ರಿಗಳು ಇಲ್ಲಿ ಹಾರಾಡಿ ಹೋಗ್ತಾರೆ.
ಏನಾದ್ರು ಪ್ರತಿಫಲ ಏನ್ ಮಾಡಿದ್ರು? ಅಮಿತ್ ಶಾ ಬಂದು ನೋಡಿ ಹೋದ್ರು, ಬೈಬಾರ್ದು, ರಿಯಾಕ್ಟ್ ಮಾಡಬಾರ್ದು. ಈಗ ನೋವು ಹತ್ತ ನಿಮಗೆ. ನೀವು ಮೋದಿನ ದೇವರರ ಅನ್ಕೊಡ್ರಿ, ಹಿಟ್ಲರ ಅನ್ಕೊಡ್ರಿ, ಬೇಜವಾಬ್ದಾರಿಯ ಹೇಳಿಕೆ. ಅವರು ದೇವರು, ದೇವಮಾನವ ಇವನ್ನೆಲ್ಲ ಬಿಡಿ, ಇವೆಲ್ಲ ನಡೆಯೋದಿಲ್ಲ ನಮ್ಮ ದೇಶದ. ಮೋದಿನ ಬೇದ್ರೆ.
ಇಪ್ಪತ್ತೈದು ಲಕ್ಷ ರೈತರು ಇವತ್ತು ಮನೆ ಮಠ ಎಲ್ಲವನ್ನೂ ಕಳೆದುಕೊಂಡ್ರು ಒಂದು ಸಾಂತ್ವನದ ಮಾತು ಹೇಳದೇ ಇರುವಂತವರು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಇವರು ಬಿಜೆಪಿಯವರು ಬರ್ತಾರಲ್ಲ, ಇವರಿಗೆ ನಾಚಿಕೆ ಆಗ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಇವತ್ತು ಅವರು ಬಕೆಟ್ ಪಾಲಿಟಿಕ್ಸೇ ಮಾಡ್ತಾ ಇದ್ದಾರೆ. ಅವರಿಗೆ ಬರೀ ಬಟ್ಟಂಗಿ ತನ ಮಾಡುವುದೊಂದೇ ಗುರ್ತಿದೆ. ಇವತ್ತು ಬಟ್ಟಂಗಿತನ ಮಾಡಿ ಇವತ್ತು ತಮ್ಮ ಸ್ವಾರ್ಥಕ್ಕಾಗಿ ಅವರು ಅದನ್ನು ಉಪಯೋಗ ಮಾಡಿಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಯಾರೂ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ karnataka ದ ಜನನೇ ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ತಕ್ಕ ಸಮಯದಲ್ಲಿ ತಕ್ಕ ಶಾಸ್ತಿ ಮಾಡ್ತಾರೆ. ಅವರು ಬಡವರ ವಿರೋಧಿ ಇದ್ದಾರೆ, ರೈತ ವಿರೋಧಿ ಇದ್ದಾರೆ. ಇಪ್ಪತ್ತೈದು ಲಕ್ಷ ರೈತರು ಇವತ್ತು ಮನೆ ಮಠ ಎಲ್ಲವನ್ನೂ ಕಳೆದುಕೊಂಡ್ರು ಒಂದು ಸಾಂತ್ವನದ ಮಾತು ಹೇಳದೇ ಇರುವಂತವರು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಇವರು ಬಿಜೆಪಿಯವರು.
ಈಶ್ವರ್ ಖಂಡ್ರೆ ಕಿಡಿಕಾರ್ತಾ ಇದ್ದಾರೆ. ಇಪ್ಪತ್ತೈದು ಲಕ್ಷ ರೈತರು ಮನೆ ಮಠ ಕಳ್ಕೊಂಡ್ರು ಕೂಡ ಸಾಂತ್ವನ ಹೇಳಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಎಚ್ ಕೆ ಪಾಟೀಲ್ ಅವರು ಕೂಡ ಬಿಜೆಪಿ ನಾಯಕರುಗಳ ವಿರುದ್ಧ ಕಿಡಿಕಾರಿದ್ರು. ಈ ಕಡೆ ಬಿಜೆಪಿ ನಾಯಕರುಗಳು ತಮ್ಮದೇ ಆದಂತಹ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಈ ನೆರೆ ವಿಚಾರದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಕೇಂದ್ರದಿಂದ ಸಹಕಾರ ಸಹಾಯ ದೊರಕಲಿಲ್ಲ ಅನ್ನುವಂಥ ವಿಚಾರಕ್ಕೆ. ಮತ್ತೊಂದು ಕಡೆ karnataka ಕ್ಕೆ ಹಿಂದೆಂದೂ ಕಂಡರಿಯದಂತಹ, ಕಂಡು ಕೇಳರಿಯದಂತಹ ಪ್ರವಾಹ ಬಂದು ಲಕ್ಷಾಂತರ ಜನಗಳ ಬದುಕು ಕೊಚ್ಕೊಂಡು ಹೋಗಿದೆ. ಈ ವಿಚಾರದಲ್ಲಿ ಇವತ್ತು ಬೇರೆ ಎಲ್ಲ ರಾಜಕಾರಣದ ಬೇರೆ ಎಲ್ಲ ಕೆಸರೆರಚಾಟಕ್ಕಿಂತ ನೆರೆ ಪರಿಹಾರದ ವಿಚಾರದಲ್ಲಿ, ಜನರ ಬದುಕು ನಿರ್ಮಿಸಿಕೊಡೋ ವಿಚಾರದಲ್ಲಿ ರಾಜಕೀಯ ಪಕ್ಷಗಳು ಸಕ್ರಿಯವಾಗಬೇಕಾಗಿತ್ತು. ಇಲ್ಲೂ ಕೂಡ ಕೆಸರೆರಚಾಟದ ರಾಜಕಾರಣವನ್ನಷ್ಟೇ ನಾವು ಕಾಣ್ತಾ ಇದ್ದೀವಿ. ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾರು ಕೆಲಸ ಮಾಡಿದಿರಿ ಅಂತ ಕೇಳಿದ್ರೆ ಇವ್ರನ್ನ ಅವ್ರು ದೂರೋದು, ಅವ್ರನ್ನ ಇವ್ರು ದೂರೋದು ಅಷ್ಟೇ ಆಗ್ತಾ ಇದೆಯಲ್ಲ. ಎಲ್ಲಕ್ಕಿಂತ ಪ್ರಮುಖವಾಗಿ ಬಿಜೆಪಿಯ ಮುಖಂಡರುಗಳು ಕೊಡ್ತಾ ಇರ್ತಕ್ಕಂಥ ಸ್ಪಷ್ಟೀಕರಣ ಜನರನ್ನ ಇನ್ನಷ್ಟು ರೊಚ್ಚಿಗೇಳಿಸ್ತಾ ಇದೆ. ಪರಿಹಾರ ಬಂದಿರದೇ ಇರ್ತಕ್ಕಂಥ, ಯಾರು ನಮ್ಮ ಗೋಳನ್ನ ಕೇಳದೇ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ರೀತಿಯ ರಾಜಕೀಯ ಸ್ಪಷ್ಟೀಕರಣಗಳು ನಮ್ಮ ನೋವಿನ ಬೆಂಕಿಯಲ್ಲಿ ತಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಜನರ ಆಕ್ರೋಶದ ಪ್ರಶ್ನೆ ಆಗಿದೆ. ಇಡೀ karnataka ಸುಮಾರು ಮುಕ್ಕಾಲು karnataka, ಅದು ನಿಜ. ಪ್ರತಾಪ್ ಸಿಂಹ ಅವರು ಹೇಳಿದಾಗೆ ಒಂದಷ್ಟು ಭಾಗ ಕೊಡಗು ಭಾಗದ ಜನಗಳಿಗೆ ಮತ್ತೆ ಈ ಕಡೆ ಹಾಸನ ಇಲ್ಲೆಲ್ಲ ತೊಂದರೆ ಆಗಿತ್ತು. ಆದ್ರೆ ಅತ್ಯಂತ ಹೆಚ್ಚು ತೊಂದರೆ ಆಗಿದ್ದಂಥದ್ದು ಆ ಉತ್ತರ karnataka ದ ಭಾಗದಲ್ಲಿ ಎಲ್ರಿಗೂ ಕೂಡ ತೊಂದರೆ ಆಗಿದೆ. ಸೊ ಈ ಒಂದು ನೆರೆ ಪರಿಹಾರ ಕಾರ್ಯದಲ್ಲಿ ರಾಜಕಾರಣಿಗಳು ಪಕ್ಷ ಭೇದ ಮರೆತು ಆ ಕೈ ಜೋಡಿಸ್ಬೇಕಾಗಿತ್ತು. ನಮ್ಮ ನಾಡು, ನಮ್ಮ ಜನ, ನಮ್ಮ ಜನರು ಬೀದಿಗೆ ಬಿದ್ದಿದ್ದಾರೆ ಅನ್ನೋ ಭಾವನೆಗಿಂತ ಹೆಚ್ಚಾಗಿ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳಲ್ಲಿ ಪಕ್ಷಗಳ ಮೇಲಾಟನೇ ಅತ್ಯಂತ ಹೆಚ್ಚಾಗಿ ಕಾಣಿಸ್ಕೋತಾ ಇದೆ. ಅದರಲ್ಲೂ ಬಿಜೆಪಿಯ ಮುಖಂಡರುಗಳು ರಾಜ್ಯದ ಪರವಾಗಿ ಧ್ವನಿ ಎತ್ತೋದಕ್ಕೆ ಎಲ್ಲೊಂದ್ ಕಡೆ ಹಿಂಜರಿತಾ ಇದ್ದಾರಾ, ಹೆದರ್ತಾ ಇದ್ದಾರಾ, ಯಾವುದೋ ಒಂದು ಬಗೆಯ ಏಕಸ್ವಾಮ್ಯಕ್ಕೆ ಒಳಪಟ್ಟಿದ್ದಾರಾ ಅನ್ನುವಂತ ಭಾವನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ.
ಪ್ರತಾಪ್ ಸಿಂಹ ಅವರಿಗೆ ಮೋದಿ ಅವರು ದೇವರಾಗಿರ್ಬೋದು. ಅವು ಅವರು ಅವರ ಭಾವನೆಗೆ ನಾನು ತಪ್ಪು ಅಂತ ಹೇಳೋದಿಲ್ಲ, ಯಾಕೆಂದ್ರೆ ಅವರೇ ಅವ್ರಿಗೆ ದೇವರು. ಆದರೆ karnataka ದ ಜನತೆಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡ್ಬೇಕು ಅವರು. ನಾವು ಕೇಳ್ತಾ ಇರ್ತಕ್ಕಂಥದ್ದು ಏನು, ನೆರೆಗೆ ಪರಿಹಾರ ಕೊಡಿ, ನಾವೇನು ಬೇರೆ ಬೇರೆ ಏನು ಕೇಳ್ತಾ ಇಲ್ವಲ್ಲ. ಲಕ್ಷಾಂತರ ಜನ ಇವತ್ತು ಮನೆ ಕಳ್ಕೊಂಡಿದ್ದಾರೆ, ಲಕ್ಷಾಂತರ ದನ ಕರುಗಳು ಸತ್ತೋಗಿದ್ದಾವೆ, ಲಕ್ಷಾಂತರ ಎಕರೆ ಭೂಮಿ ಹಾಳಾಗಿದೆ, ನೂರಾರು ಜನ ಸತ್ತೋಗಿದ್ದಾರೆ. ನಿಮ್ಗೆ ಅಷ್ಟು ಕೂಡ ಕನ್ ಕರುಣೆ ಇಲ್ವಾ karnataka ದ ಮೇಲೆ ಅಂತಕ್ಕಂಥದ್ದನ್ನ ಪ್ರತಾಪ್ ಸಿಂಹ ಅವರು ಕೇಳಬೇಕು. ಅದು ಬಿಟ್ಟು ಅವ್ರ ದೇವ್ರ ಅವ್ರು ಪೂಜೆ ಮಾಡ್ಕೊಳ್ಳಿ, ನಾವೇನ್ ಬೇಡ ಅಂತ ಹೇಳೋದು ವೈಯಕ್ತಿಕವಾದಂಥ ವಿಚಾರ. ಆದ್ರೆ karnataka ಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಅವರಿಗೆ ತಿಳಿಸೋದಕ್ಕೆ.
ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಆದ್ರೆ ಗಾಂಧೀಜಿ ಹೇಳಿದ್ದಂತಹ ಮೌಲ್ಯಗಳು ಇಡೀ ಸಮಾಜವನ್ನ ಕಟ್ಟುವಂಥದ್ದು, ಸಹಜೀವನ, ಇದಕ್ಕೆಲ್ಲ ಏನರ್ಥ ಅನ್ನೋ ಪ್ರಶ್ನೆ ಬರುತ್ತೆ. ಯಾಕೆ ಪ್ರಶ್ನೆ ಹೇಳ್ತಾ ಇದ್ರಿ ಅಂತಂದ್ರೆ, ಇಷ್ಟೆಲ್ಲ ಗೋಲ್ಡ್ ನಲ್ಲಿ ನಮ್ಮ ಜನ ಬದುಕ್ತಾ ಇದ್ದಾರೆ, ನಮ್ಮ ಜನ ಬೀದಿಗೆ ಬಿದ್ದಿದ್ದಾರೆ, ಕಣ್ಣು ಕಿವಿ ಇಲ್ಲದ ಸರ್ಕಾರಗಳಿಗೆ ಇದ್ಯಾವುದು ಕೇಳಿಸ್ತಾ ಇಲ್ಲ. ಬದಲಾಗಿ ರಾಜಕಾರಣ, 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 ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಬಿಟ್ರೆ ಇವ್ರಿಗೆ ಜನರ ನಿಜವಾದ ಗೋಳಿನ ಬಿಸಿ ತಟ್ಟುತ್ತಾನೆ ಇಲ್ಲ ಅನ್ನುವಂಥದ್ದು ನಮ್ಮ ಆಕ್ರೋಶ, ಸಾರ್ವಜನಿಕರ ಆಕ್ರೋಶ. ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಅದ್ರಲ್ಲೂ ಬಿಜೆಪಿ ಮುಖಂಡರುಗಳು ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತನಾಡ್ತಾರೆ, ಎನ್ ಡಿ ಆರ್ ಎಫ್ ಇಂದ ಬರೋ ಅಷ್ಟು ಬಂದಿದೆ, ಜೊತೆಗೆ ಶಬ್ದಾಡಂಬರ ಏನು ಬೇಡ ಅಂತ ಹೇಳ್ತಾರೆ. ಇದು ಶಬ್ದಾಡಂಬರದ ವಿಚಾರ ಅಲ್ಲ ಸ್ವಾಮಿ, ಬದುಕುಗಳು ಕೊಚ್ಕೊಂಡು ಹೋಗಿರೋ ವಿಚಾರ, ಜೀವನ ಕೊಚ್ಕೊಂಡು ಹೋಗಿರೋ ವಿಚಾರ.
ಪ್ರಧಾನಮಂತ್ರಿಗಳು ಬರಬೇಕು ಅಂತಕ್ಕಂಥದ್ದು ಅಪೇಕ್ಷೆ ಇರ್ಬೋದು, ಇಲ್ಲ ಅಂತ ಹೇಳೋದಲ್ಲ, ನಾನು ಕೂಡ ಒಪ್ತೀನಿ. ಸಾಕಷ್ಟು ಪ್ರಧಾನಮಂತ್ರಿಗಳಿಗೆ ಅವ್ರದೇ ಆಗಿರ್ತಕ್ಕಂಥ ಒತ್ತಡ ಇರ್ತದೆ. ಅದರ ಪೂರಕವಾಗಿ ಹಣಕಾಸು ಸಚಿವರು ಬಂದೋಗಿದ್ದಾರೆ, ಗೃಹ ಸಚಿವರು ಬಂದೋಗಿದ್ದಾರೆ, ಇಲ್ಲಿ ಅಧಿಕಾರಿಗಳ ತಂಡ ಕಳಿಸಿದ್ದಾರೆ, ಅಧ್ಯಯನ ಮಾಡಿದ್ದಾರೆ, ಅಧ್ಯಯನ ವರದಿ ತಗೊಂಡೋಗಿದ್ದಾರೆ. ಕೆಲವೇ ದಿನದಲ್ಲಿ ನಮ್ಗೆ ಹಣ ಬರುತ್ತೆ. ಈಗ ಮುಖ್ಯಮಂತ್ರಿಗಳನ್ನೇ ಎಲ್ಲ ಕಡೆಯೂ ಹೋಗೋಕ್ಕಾಗೋದಿಲ್ಲ. ಅಲ್ಲಿರ್ತಕ್ಕಂಥ ಅವ್ರ ಮಂತ್ರಿಮಂಡಲದಲ್ಲಿ ಯಾರಾದರೂ ಹೋಗಿ ಕೆಲಸ ಮಾಡಿದರೆ ಅದು ಕೆಲಸನೇ ಅದು.
ಅದಕ್ಕೆ ಪ್ರಧಾನಮಂತ್ರಿಗಳನ್ನೇ ಬರಬೇಕು ಅಂತಲ್ಲ, ನಮಗೆ ಬರಬೇಕಾಗಿದ್ದ ಹಣ ನಮಗೆ ಖಂಡಿತವಾಗಿ ಬರುತ್ತೆ.
ಯಾವಾಗ ಬರ್ಬೋದು ಸರ್? ಯಾವಾಗ ಬರ್ಬೋದು ಪರಿಹಾರ? ರಾಜ್ಯಕ್ಕೆ ಬರ್ಬೇಕಾದಂತ ಪರಿಹಾರ ಯಾವಾಗ ಬರ್ಬೋದು?
ಕೆಲವೇ ದಿನದ ಕೆಲವೇ ದಿವಸದಲ್ಲಿ ಬರುತ್ತೆ.
ಹದಿನೈದು ದಿನ, ಇಪ್ಪತ್ತು ದಿನ?
ನಾನು ಡೇಟ್ ಹೇಳಿಕ್ ಹೋಗೋದಿಲ್ಲ, ಕೆಲವೇ ದಿನದಲ್ಲಿ ನಮಗೆ ದುಡ್ಡು ಬರುತ್ತೆ, ನಮಗೆ ಅನ್ಯಾಯ ಆಗೋದಿಲ್ಲ, ಅದು ನನಗೆ ಆತ್ಮವಿಶ್ವಾಸ.
ಇವತ್ತು ಪ್ರತಿ ಬಾರಿ ರಾಜ್ಯ ಸರ್ಕಾರ ಹಿಂದೆ ಆಗಿದ್ರೆ ಯಾವುದೇ ರೀತಿ ಸಮಸ್ಯೆ ಆಯಿತು ಅಂದ್ರೆ ಕೇಂದ್ರ ಸರ್ಕಾರದ ಹತ್ರ ಹೋಗಿ ಇವತ್ತು ಹಣ ಕೊಡಿ ಅಂತ ಕೇಳುವಂತ ಪರಿಸ್ಥಿತಿ ಇರ್ತಿತ್ತು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಮೋದಿಯವರು ಬಂದ್ಮೇಲೆ ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದ್ಮೇಲೆ ರಾಜ್ಯ ಸರ್ಕಾರಗಳ ಹತ್ರನೇ ಸಾಕಷ್ಟು ದುಡ್ಡಿದೆ. ಇದರಲ್ಲಿ ಕೇಂದ್ರದಿಂದ ನೆರೆ ಬಂದಿಲ್ಲ ಅನ್ನೋದಷ್ಟನ್ನೇ ರಾಜಕೀಯ ಮಾಡಕ್ ಹೊರಟಿರೋದೇ ಹೊರತು ನೆರೆನೇ ಬಂದಿಲ್ಲ ಅಂದಿದ್ರೆ ನಾವು ಪ್ರತಿಭಟನೆ ಮಾಡಿರ್ತಿದ್ವಿ. ಅದು ಇಲ್ಲಿ ಇರಬೇಕಾಗಿರುವಂತ, ಗಮನಿಸಬೇಕಾಗಿರುವಂತ ಸಂಗತಿ ಅಷ್ಟೇ. ಇವತ್ತು
ಐದು ಲಕ್ಷ ರೂಪಾಯಿ ಮನೆ ಕಟ್ಟಿಸ್ಕೊಡ್ಲಿಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಹತ್ತು ಸಾವಿರ ರೂಪಾಯಿ ಮನೆಗೆ ನೀರು ನುಗ್ಗಿದವ್ರಿಗೆ ಕೊಡ್ತಾ ಇದಾರೆ ಅಲ್ವಾ? ಇದು ಸ್ಪಂದನೆ ಅಲ್ವಾ? ಹಾಗಾದ್ರೆ ಯಾವ ರಾಜ್ಯನೂ ಮಾಡಿಲ್ಲ. ಒಂದ್ ನಿಮಿಷ, ಇನ್ನು ಯಾರ ಮನೆಗೆ ಹಾನಿಯಾಗಿದೆ ಅವ್ರಿಗೆ ತಕ್ಷಣಕ್ಕೆ ಎನ್ ಡಿ ಆರ್ ಎಫ್ ಅಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿವರೆಗೂ ಕೊಡೋಕ್ಕೆ ಅನುದಾನ ಇದೆ. ನಾವು ಧಾರಾಳವಾಗಿ ಅದ್ರ ಬಗ್ಗೆ ನೀವು ಏನು ಅಸೆಸ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳಿದ್ದು. ನೀವು ಇಲ್ಲೇ ಹುಣಸೂರಿಗೆ ಹೋಗಿ, ಪಿರಿಯಾಪಟ್ಟಣಕ್ಕೆ ಹೋಗಿ, ಕೊಡಗಿಗೆ ಹೋಗಿ ಯಾರ ಮನೆಗಾರು ಬಂದಿಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. ಕೇಂದ್ರ ಸರ್ಕಾರ ಪರಿಹಾರ ಕೊಡಲ್ಲ. N D R F, S D R F ಅಂತಂದರೆ national disaster fund response fund ಹಾಗೂ ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಅಂತಂದರೆ ಕೊಡುವಂತಹ ಸಹಾಯಧನವೇ ಹೊರತು ಅದು ಪರಿಹಾರ ಅಲ್ಲ. ಇನ್ನು karnataka ಸಂಸದರು ಏನು ಮಾಡಿದರೆ, ಮೋದಿ ಎದುರುಗಡೆ ಹೋಗಿ ಧೈರ್ಯ ಅಲ್ವಾ? ಏನು ಹನ್ನೊಂದು ರಾಜ್ಯಗಳಲ್ಲಾಗಿದೆ, ಇಲ್ಲಿ ಬಂದು ಧೈರ್ಯ ಇಲ್ಲ. ಈ ಥರ ಶಬ್ದಾಡಂಬರವನ್ನು ಯಾರು ಬೇಕಾದರೂ ಮಾಡ್ಬೋದು. ಹದಿನೇಳು ಜನ ಇದ್ದ ಬಿ ಜೆ ಪಿ ಸಂಸದರು ಇಪ್ಪತ್ತೈದು ಆಗಿದ್ದಾರೆ ಅಂತಂದ್ರೆ ಕೆಲಸ ಮಾಡಿದ್ದಾರೆ ಅಂತಲೇ ಅರ್ಥ.
ಇವತ್ತು.
ಏನ್ ಅಗತ್ಯ ಇಲ್ಲ ನೋಡಿ, ಹೇಳ್ತೀನಿ, ಬೇರೆ ಪಕ್ಷದವರಾಗ್ಲಿ ನಮ್ಮ ಪಕ್ಷದವರಲ್ಲಿ ಗೊಂದಲ ಉಂಟು ಮಾಡುವಂತ ಅಗತ್ಯ ಇಲ್ಲ. ದೇಶದ ಯಾವುದೇ ರಾಜ್ಯಕ್ಕೆ ಇದುವರೆಗೆ ಪರಿಹಾರ ಕೊಟ್ಟಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಊರಲ್ಲಿ ಇರಲಿಲ್ಲ, ಈಗ ಬಂದಿದ್ದಾರೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಎಲ್ಲ ರಾಜ್ಯಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಗೊಂದಲ ಮಾಡೋದು ಬೇಡ, ಯಾರು ಹೇಳಿಕೆಯನ್ನು ಕೊಡೋದು ಅಗತ್ಯ ಇಲ್ಲ, ಯಾರ ಇನ್ಫ್ಲೂಯೆನ್ಸ್ ಅಗತ್ಯ ಇಲ್ಲ, ಯಾರು ಹೋಗಿ ಪ್ರಧಾನಿಯವರನ್ನ ಭೇಟಿ ಮಾಡೋ ಅಗತ್ಯ ಇಲ್ಲ. ಅವ್ರಿಗೆ ದೇಶದ ಆಗುಹೋಗುಗಳ ಬಗ್ಗೆ ಗೊತ್ತಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು. ಅಮಿತ್ ಶಾ ಅವರು ಸಹ ಎಲ್ಲ ಸಂಗತಿಗಳು ಅವ್ರಿಗೆ ಗೊತ್ತಿದೆ. ನಾನು ಭೇಟಿ ಮಾಡಿ ಹೇಳಿ ಬಂದಿದ್ದೇನೆ. ತತ್ಕ್ಷಣದಲ್ಲಿ ಅದು ಹಣ ಬಿಡುಗಡೆ ಆಗುತ್ತೆ.
ಐದು ಲಕ್ಷ ರೂಪಾಯಿ ಮನೆ ಕಟ್ಟಿಸ್ಕೊಡ್ಲಿಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಹತ್ತು ಸಾವಿರ ರೂಪಾಯಿ ಮನೆಗೆ ನೀರು ನುಗ್ಗಿದವ್ರಿಗೆ ಕೊಡ್ತಾ ಇದಾರೆ ಅಲ್ವಾ? ಇದು ಸ್ಪಂದನೆ ಅಲ್ವಾ? ಹಾಗಾದ್ರೆ ಯಾವ ರಾಜ್ಯನೂ ಮಾಡಿಲ್ಲ. ಒಂದ್ ನಿಮಿಷ, ಇನ್ನು ಯಾರ ಮನೆಗೆ ಹಾನಿಯಾಗಿದೆ ಅವ್ರಿಗೆ ತಕ್ಷಣಕ್ಕೆ ಎನ್ ಡಿ ಆರ್ ಎಫ್ ಅಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿವರೆಗೂ ಕೊಡೋಕ್ಕೆ ಅನುದಾನ ಇದೆ. ನಾವು ಧಾರಾಳವಾಗಿ ಅದ್ರ ಬಗ್ಗೆ ನೀವು ಏನು ಅಸೆಸ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳಿದ್ದು. ನೀವು ಇಲ್ಲೇ ಹುಣಸೂರಿಗೆ ಹೋಗಿ ಪಿರಿಯಾ
ಬೇದ್ರೆ ದೇವ್ರನ್ನ ಬೇದಂಗ ಹೋಲಿಕೆ ಏನೋ ಒಂದು ಸಮಾನ ಬೇಡವಾ? ಏನ್ ಭಯ ಹುಟ್ಟಿಸೋದಕ್ಕೆ ಪ್ರಯತ್ನ ಮಾಡ್ತೀರಿ? ರಾಜಕಾರಣಿಯನ್ನ, ಒಬ್ಬ ನಾಯಕನನ್ನ ಯಾವ ಎತ್ತರದ ಮಾತು ಮಾತಾಡಿ ಜನರನ್ನ ಮೌನಗೊಳಿಸ್ಬೇಕಂತೀರಿ. ನೀರಲ್ಲಿ ಬಹಳ ದಿವಸ ಜನ ನಿಂತಿರ್ತಕ್ಕಂಥದ್ದು, ಅವ್ರಿಗೆ ಇವತ್ತು ನೆಲೆ ಇಲ್ಲ, ನೆರಳಿಲ್ಲ. ಅವ್ರಿಗೆ ಏನ್ ಮಾಡ್ಬೇಕು? ಅವರು ಕಣ್ಣೀರು ಒರೆಸುವ ಕೆಲಸ ಸಹಿತ ಮಾಡಲಿಲ್ಲ. ಮೋದಿನ ಬೈಯೋದಲ್ಲ, ಮೋದಿನ ಜನ ನೆನಪಾರ್ತಾ ಇದ್ದಾರೆ. ನಿಮ್ಮ ಮಂತ್ರಿಗಳು ಇಲ್ಲಿ ಹಾರಾಡಿ ಹೋಗ್ತಾರೆ.
ಏನಾದ್ರ ಪ್ರತಿಫಲ? ಏನ್ ಮಾಡಿದ್ರು? ಅಮಿತ್ ಶಾ ಬಂದು ನೋಡಿ ಹೋದ್ರು, ಬೈಬಾರ್ದು, ರಿಯಾಕ್ಟ್ ಮಾಡಬಾರ್ದು. ಈಗ ನೋವು ಹತ್ತ ನಿಮಗೆ. ನೀವು ಮೋದಿನ ದೇವರರ ಅನ್ಕೊಡ್ರಿ, ಹಿಟ್ಲರ ಅನ್ಕೊಡ್ರಿ, ಬೇಜವಾಬ್ದಾರಿಯ ಹೇಳಿಕೆ. ಅವರು ದೇವರು, ದೇವಮಾನವ ಇವನ್ನೆಲ್ಲ ಬಿಡಿ, ಇವೆಲ್ಲ ನಡೆಯೋದಿಲ್ಲ ನಮ್ಮ ದೇಶದ. ಮೋದಿ.
ಇಪ್ಪತ್ತೈದು ಲಕ್ಷ ರೈತರು ಇವತ್ತು ಮನೆ ಮಠ ಎಲ್ಲವನ್ನೂ ಕಳೆದುಕೊಂಡ್ರು ಒಂದು ಸಾಂತ್ವನದ ಮಾತು ಹೇಳದೇ ಇರುವಂತವರು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಇವರು ಬಿಜೆಪಿಯವರು ಬರ್ತಾರಲ್ಲ, ಇವರಿಗೆ ನಾಚಿಕೆ ಆಗ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಇವತ್ತು ಅವರು ಬಕೆಟ್ ಪಾಲಿಟಿಕ್ಸೇ ಮಾಡ್ತಾ ಇದ್ದಾರೆ. ಅವರಿಗೆ ಬರೀ ಬಟ್ಟಂಗಿ ತನ ಮಾಡುವುದೊಂದೇ ಗುರ್ತಿದೆ. ಇವತ್ತು ಬಟ್ಟಂಗಿತನ ಮಾಡಿ ಇವತ್ತು ತಮ್ಮ ಸ್ವಾರ್ಥಕ್ಕಾಗಿ ಅವರು ಅದನ್ನು ಉಪಯೋಗ ಮಾಡಿಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಯಾರೂ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಉತ್ತರ karnataka ಜನರಿಗೆ
ಉತ್ತರ karnataka ದ ಜನನೇ ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ತಕ್ಕ ಸಮಯದಲ್ಲಿ ತಕ್ಕ ಶಾಸ್ತಿ ಮಾಡ್ತಾರೆ. ಅವರು ಬಡವರ ವಿರೋಧಿ ಇದ್ದಾರೆ, ರೈತ ವಿರೋಧಿ ಇದ್ದಾರೆ.
ಪ್ರತಾಪ್ ಸಿಂಹ ಅವರಿಗೆ ಮೋದಿ ಅವರು ದೇವರಾಗಿರ್ಬೋದು. ಅವು ಅವರು ಅವರ ಭಾವನೆಗೆ ನಾನು ತಪ್ಪು ಅಂತ ಹೇಳೋದಿಲ್ಲ, ಯಾಕೆಂದ್ರೆ ಅವರೇ ಅವ್ರಿಗೆ ದೇವರು. ಆದ್ರೆ karnataka ದ ಜನತೆಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡ್ಬೇಕು ಅವರು. ನಾವು ಕೇಳ್ತಾ ಇರ್ತಕ್ಕಂಥದ್ದು ಏನು, ನೆರೆಗೆ ಪರಿಹಾರ ಕೊಡಿ. ನಾವೇನು ಬೇರೆ ಬೇರೆ ಏನು ಕೇಳ್ತಾ ಇಲ್ವಲ್ಲ. ಲಕ್ಷಾಂತರ ಜನ ಇವತ್ತು ಮನೆ ಕಳ್ಕೊಂಡಿದ್ದಾರೆ, ಲಕ್ಷಾಂತರ ದನ ಕರುಗಳು ಸತ್ತೋಗಿದ್ದಾವೆ, ಲಕ್ಷಾಂತರ ಎಕರೆ ಭೂಮಿ ಹಾಳಾಗಿದೆ, ನೂರಾರು ಜನ ಸತ್ತೋಗಿದ್ದಾರೆ. ನಿಮ್ಗೆ ಅಷ್ಟು ಕೂಡ ಕನ್ ಕರುಣೆ ಇಲ್ವಾ karnataka ದ ಮೇಲೆ ಅಂತಕ್ಕಂಥ.
ಎರಡೂ ಪಕ್ಷದ ರಾಜಕೀಯ ಮುಖಂಡರುಗಳಿಗೆ ಈ ರೀತಿಯ ತಿಪ್ಪೆ ಸಾರಿಸುವ, ತೇಪೆ ಹಚ್ಚುವ ಸಂದರ್ಭ ತಂಪಾಲಿಗಿದ್ದಾಗ ಪ್ರಶ್ನೆ ಕೇಳುವ ಅಥವಾ ಡಿಫೆನ್ಸಿವ್ ಆಗುವ ಎಲ್ಲಾ ಹಕ್ಕು ಇದೆ. ಆದ್ರೆ ಜವಾಬ್ದಾರಿ ತಗೊಳ್ಳೋರು ಯಾರು? ನಿಜ, ನನ್ನ ರಾಜ್ಯದ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ, ನನ್ನ ರಾಜ್ಯದ ಲಕ್ಷಾಂತರ ಜನ ಬೀದಿಗೆ ಬಿದ್ದಿದ್ದಾರೆ, ಇದರ ಜವಾಬ್ದಾರಿ ತಗೊಳ್ಳೋರು ಯಾರು? ಇದರ ಹೊಣೆಗಾರಿಕೆ ಹೊರೋರು ಯಾರು? ಇದಕ್ಕೆ ನಾನು ನಿಂತು ಪರಿಹಾರ ಕೊಡಿಸುವ, ಎಲ್ಲ ಕಡೆಯಿಂದ ಪರಿಹಾರ ಕೊಡಿಸುವ ಕೆಲಸ ಮಾಡ್ತೀನಿ ಅಂತ ಹೇಳೋರು ಯಾರು? ಇದು ನಮ್ಮ ಪ್ರಶ್ನೆ. ಉತ್ತರ ಕೊಡ್ತಾರ ರಾಜಕಾರಣಿಗಳು?